ಏಳ ಕೋಟಿಗಳ ಕೋಟಿಗಳ ಕೋಟಿ.
ಹಾಯ್ ಎಲ್ಲ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಬಳೆ ಶಾಸ್ತ್ರದ ಕಾರ್ಯ ಆದಮೇಲೆ ನೆಕ್ಸ್ಟ್ ಮನೆಯಲ್ಲಿ ಮಾಡಿದ್ದು ನಾವು ಮನೆಗೆ ದೇವ್ರನ್ನ ಕರ್ಸ್ಕೊಳ್ಳೋ ಕಾರ್ಯ. ಅದಾದಮೇಲೆ ಶಾಂಗೆ ಬಸಿಯೋದು, ಮತ್ತು ಒಳಕಲ್ ಪೂಜೆ ಮಾಡೋದು, ಅರ್ಶಿನ ಶಾಸ್ತ್ರ ಮಾಡೋದು, ಮತ್ತು ಮನೆ ಸುತ್ತ ಕಂದು ಬಣ್ಣ ಮತ್ತು ಬಿಳಿ ಬಣ್ಣನ ಬಿಡೋದು. ಸೊ ಈ ರೀತಿ ಒಂದು ದಿನದೊಳಗೆ ನಾಲ್ಕೈದು ಕಾರ್ಯ ಮಾಡಿದ್ವಿ ನಾವು. ಸೊ ಕಂಪ್ಲೀಟ್ ವಿಡಿಯೋ ಇದ್ರಲ್ಲಿ ಹಾಕಿದ್ದೀನಿ, ಮಿಸ್ ಮಾಡ್ದಂಗೆ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಓಕೆ, ನೀವು ಇವಾಗ ಇದನ್ನೆಲ್ಲ ನೋಡಕತ್ತೀರಿ, ಏನಪ್ಪ ಏನು ಮಾಡತ್ತಾರೆ ಇವ್ರು ಅಂತ ಹೇಳಿ ಯೋಚನೆ ಮಾಡಕತ್ತೀರಿ. ಹಾಂ, ಹೇಳ್ತೇನೆ ಇವಾಗ. ಏನಂತಂದ್ರೆ ನಮ್ಮ ಕಡೆ ಎಲ್ಲ ಮದ್ವೆ ಮಾಡೋ ಟೈಮಿಗೆ ನಾವು ನಮ್ಮ ಕುಲದೇವ್ರನ್ನ ಮ ದೇವಸ್ಥಾನದಿಂದ ಅಂದ್ರೆ ಗುಡಿಯಿಂದ ನಾವು ಮನೆಗೆ ಕರ್ಸ್ಕೊತೇವೆ ರೀ ಇದನ್ನು. ಸೊ ಇದು ಒಂದು ಕಾರ್ಯ ನಾವು ಮಾಡ್ತೇವೆ. ಯಾಕೆ ಈ ಕಾರ್ಯ ಮಾಡ್ತಾರೆ ಅಂಥೇಳಿ ನೀವು ಯೋಚನೆ ಮಾಡಕತ್ತಿದ್ರೆ, ವಿವಾಹ ಅನ್ನೋದೊಂದು ಏನಂತಂದರೆ ಅದು ಭಾಳ ಪವಿತ್ರ ಬಂಧನ ಆಗಿರ್ತೈತಿ. ಎಸ್ಪೆಷಲಿ ನಮ್ಮ ಹಿಂದೂ ಧರ್ಮದಲ್ಲಿ ಇದು ಬರೇ ಒಂದು ಸಾಮಾಜಿಕ ಒಪ್ಪಂದ ಆಗಿರಂಗಿಲ್ಲ, ಎರಡು ಆತ್ಮಗಳ ಮಿಲನ ಆಗಿರ್ತೈತಿ, ಒಂದು ಸಂಸಾರ ಆಗ್ತೈತಿ, ಒಂದು ಸಂಸ್ಕಾರ ಆಕ್ಕೈತಿ. ಸೊ ಇದೆಲ್ಲ ಆಗ್ಬೇಕಂದ್ರೆ ನಾವು ದೇವರ ಸಮ್ಮುಖದಲ್ಲಿ ದೇವರ ಸಾಕ್ಷಿಯಾಗಿ ಈ ಕಾರ್ಯಕ್ರಮನ ನಾವು ಮಾಡ್ತೇವೆ. ಸೊ ಅದನ್ನ ಬಿಟ್ಟು ಮತ್ತೆ ಬೇರೆ ಯಾಕಪ್ಪ ಇದನ್ನು ಮಾಡ್ತೇವೆ ಅಂದ್ರೆ, ನಾವು ಡೈಲಿ ಮನೆಯೊಳಗೆ ವಾಸ ಮಾಡೋದ್ರಿಂದ ನಮ್ಮ ಮನೆ ಎಷ್ಟೊಂದು ಏನು ಹೇಳ್ತಾರೆ ಅಶುದ್ಧ ಆಗಿರ್ತೈತಿ, ಕೆಟ್ಟ ಶಕ್ತಿಗಳಿಂದ ಕೂಡಿರ್ತೈತಿ. ಸೊ ಇದನ್ನೆಲ್ಲ ದೂರ ಮಾಡೋಕ್ಕೋಸ್ಕರ ಮನೇನ ಒಂದು ಪವಿತ್ರ ಸ್ಥಳವಾಗಿ ಮಾರ್ಪಾಡು ಮಾಡ್ಬೇಕಂತಂತೇಳಿ, ಆಮೇಲೆ ಶುದ್ಧತೆ ಮತ್ತು ಶಾಂತಿನ ಮನೆಯೊಳಗೆ ಕಾಪಾಡ್ಬೇಕಂತೇಳಿ ದೇವ್ರನ್ನ ಮನೆಗೆ ನಾವು ಕರ್ಸ್ಕೊತೀವಿ. ಸೊ ಈ ಕಾರ್ಯಕ್ರಮನ ಕೆಲವೊಂದು ಕಡೆ ಕೆಲವೊಂದು ಥರ ಆಚರಣೆ ಮಾಡ್ತಾರೆ. ಸೊ ನಾವು ಹೆಂಗೆ ಮಾಡ್ತೇವಂದ್ರೆ ಇದನ್ನು ನಮ್ಮ ಕುಲದೇವ್ರು ಇರುತ್ತಲ್ಲ ಅಲ್ಲೇ ಹೋಗಿ ಆ ಗುಡಿಗೆ ಹೋಗಿ ಅಲ್ಲಿಂದ ನಾವು ಆ ಮೂರ್ತಿಗಳನ್ನ ತೊಗೊಂಬರ್ತೇವೆ, ದೇವ್ರ ಮೂರ್ತಿನ. ಅದನ್ನು ತೊಗೊಂಬಂದು ಮನೆ ಹತ್ರ ಬಂದು ಜೋರು ಜೋರಾಗೆ ದೇವರ ಘೋಷಣೆ ಮಾಡ್ತೀವಿ. ನೀವು ಅಲ್ಲಿ ನೋಡ್ತಿರ್ಬೋದು ಮಾಡಿದ್ದೆಲ್ಲ ಘೋಷಣೆ. ಆ ಥರ ಮಾಡಿ ಹಲವಾರು ರೀತಿ ಪೂಜೆ ಮಾಡಿ ಅದನ್ನು ಮನೆ ಒಳಗೆ ತೊಗೊಂಬಂದು ಸ್ಥಾಪನೆ ಮಾಡಿ, ಆಮೇಲೆ ಎಲ್ಲ ಕಾರ್ಯಕ್ರಮ ಮದ್ವೆದೆಲ್ಲ ಕಾರ್ಯಕ್ರಮ ಮುಗಿಯೋವರೆಗೂ ದೇವ್ರನ್ನ ಮನೆಯಲ್ಲೇ ಇಟ್ಕೊಂಡು ಎಲ್ಲ ಮುಗಿದ್ಮೇಲೆ ಮತ್ತೆ ಪೂಜೆ ಮಾಡಿ ವಾಪಸ್ ಗುಡಿಗೆ ನಾವು ಕೊಡ್ತೀವಿ. ಈ ರೀತಿಯಾಗಿ ನಾವು ಇದನ್ನು ಕಾರ್ಯಕ್ರಮನ ಸಂಪೂರ್ಣ ಮಾಡ್ತೀವಿ. ಸೊ ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಕಾರ್ಯ ಇದನ್ನು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ಏಳ ಕೋಟಿಗಳ ಕೋಟಿಗಳ ಕೋಟಿ.
ಕೊಡವ ಜೀವ ಅಂದ್ರೆ ಅದಕ್ಕೆ ಮುಂದ್ಬಿಟ್ಟು.
ನಮ್ಮ ಕಡೆ ಬಿಸಿಲು ಕೇಳ್ತೀರಿ, ಹೆವಿ ಉರಿ ಬಿಸಿಲು ಇರ್ತೈತಿ. ಅಂಥದ್ರಾಗ ಹೋಗಿ ಎಲ್ಲರೂ ದೇವ್ರನ್ನ ಕರ್ಕೊಂಬಂದು ದೀಡ್ ನಮಸ್ಕಾರ ಹಾಕಿ ಫುಲ್ ಟಯರ್ಡ್ ಆಗಿ ಹಸುವಾಗಿತ್ತು. ಸೊ ಎಲ್ಲರೂ ಊಟ ಮಾಡಾಕತ್ತಿದ್ರು.
ನನಗೆ ಗೊತ್ತಾಗ ಎಲ್ಲಿ ನೋಡ್ಬೇಕಂತ ಗೊತ್ತಾಗಲ್ತೈತಿ. ಸೋನು, ಗಾನು ಇಲ್ಲಿ ನೋಡು, ಗಾನ್ವಿ. ಯಾರು?
ನನ್ನ ಮುಖ ಅಂತೂ ಫುಲ್ ಬಾಡ್ ಹೋಗ್ಬಿಟ್ಟಿತ್ತು. ಬಿಸ್ಲಾಗ ಒಂದು ಹದಿನೈದು ದಿನದಿಂದ ಜ್ವರ ಬಂದು ಫುಲ್ ಆರಾಮಿಲ್ದಂಗೆ ಆಗ್ಬಿಟ್ಟಿತ್ತು ನೋಡ್ರಿ.
ಆಮೇಲೆ ಉಜ್ಜಿ ಕೊಡ್ರಿ ನೀವು ಈಟ್ ಉಜ್ಜಿ ಮಾಡಿ ಕೊಡ್ರಿ.
ಸೊ ದೇವರಿಗೆ ಮನೆಗೆ ಕರ್ಸ್ಕೊಳ್ಳೋ ಕಾರ್ಯಕ್ರಮ ಆದಮೇಲೆ ನಾವು ನೆಕ್ಸ್ಟ್ ಮಾಡಿದಂಥ ಕಾರ್ಯಕ್ರಮ ಸಾಂಗಿ ಹೊಸೆಯೋದ್ರಿ. ಸಾಂಗಿ ಹೊಸೆಯೋ ಕಾರ್ಯಕ್ರಮ ಯಾಕೆ ಮಾಡ್ತೇವಂದ್ರೆ, ಅದಕ್ಕಿಂತ ಮುಂಚೆ ಸಾಂಗಿ ಹೆಂಗೆ ಮಾಡ್ತಾರಂತ ಎಲ್ಲರಿಗೂ ಗೊತ್ತಿರ್ತೈತಿ, ಅದನ್ನ ಹೇಳ್ಬಿಡ್ತೇನೆ. ಸೊ ಏನಪ್ಪ ಅಂದ್ರೆ ಅದು ಭಾಳ ಈಸಿ ಪ್ರಾಸೆಸ್ ರೀ ಅದು. ಏನಂದ್ರೆ ಸಾಂಗಿ ಮಾಡೋದು, ಅದ್ರಾಗ ಹಾಲು ಹಾಕೋದು, ಬೆಲ್ಲ, ಸಕ್ರೆ, ಏಲಕ್ಕಿ ಹಾಕಿ ಒಂದು ರೆಡಿ ಮಾಡ್ಬಿಡೋದು ಫುಡ್. ಆ್ಯಂಡ್ ಇದು ಭಾಳ ಈಸಿ ಮೇಕಿಂಗ್ ಪ್ರೊಸೆಸ್ ಆಗಿರ್ತೈತಿ, ಅಂದ್ರೆ ಭಾಳ ಸುಲಭವಾಗಿ ಮಾಡ್ಬೋದು ನಾವು. ಆ್ಯಂಡ್ ಇದನ್ನೊಂದು ನಾವು ಶುದ್ಧ ಆಹಾರ ಅಂತಲೂ ಪರಿಗಣಿಸ್ತೀವಿ. ಅಂದ್ರೆ ದೇ ಯಾವುದೇ ಒಂದು ದೇವರ ಪೂಜೆ ಮಾಡಬೇಕಾದ್ರೆ, ಲಕ್ಷ್ಮೀ ಪೂಜೆ ಮಾಡಲಿ ಅಥವಾ ಎಡೆ ಹಿಡಿಬೇಕಂದ್ರೆ ದೇವ್ರಿಗೆ ಫಸ್ಟ್ ನಾವು ಮಾಡೋದು ಶಾವ್ಗೆ ಪಾಯಸ ಮಾಡಿರಿ ಅಂತೇಳಿ, ಕರೆಕ್ಟ್ ಅಲ್ಲ? ಸೊ ಇದನ್ನ ಯಾಕೆ ಮಾಡ್ತೇವೆ ಅಂದ್ರೆ, ಇದೊಂದು ಸಿಹಿ ತಿನಿಸು ಆಗಿ ನಾವು ಚೇಂಜ್ ಮಾಡ್ಬೋದಲ್ಲ. ಸೊ ಏನಾಕೈತಿ, ಮದ್ವೆ ಆಗ್ಬೇಕಾದ್ರೆ ಒಂದು ಹೊಸ ಜೋಡಣೆ ಆರಂಭ ಆಗುತ್ತೆ. ಹೆಂಗಂದ್ರೆ ಒಂದು ಹೊಸ ಕುಟುಂಬ ಮತ್ತು ಹೊಸ ಸಂಬಂಧ ಬೆಳಿತೈತಿ. ಸೊ ಇವೆಲ್ಲ ಗಟ್ಟಿಯಾಗಿರಲಿ ಅಂಥೇಳಿ ಸಿಹಿಯಿಂದ ಸ ಈ ಸಂಬಂಧನ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸಾಂಗಿ ಹೊಸಿತಾರೆ ರೀ, ಅದನ್ನು ಎಡೆ ಹಿಡಿತಾರೆ ದೇವ್ರಿಗೆ. ಮದುವೆ ಟೈಮಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕಾರ್ಯ ಅಂದ್ರೆ ಬಿಳಿ ಬಣ್ಣ ಮತ್ತು ಕಂದು ಬಣ್ಣನ ಮನೆ ಸುತ್ತಲ ಹಚ್ಚೋದು. ಈ ಬಿಳಿ ಬಣ್ಣ ಮತ್ತು ಕಂದು ಬಣ್ಣನ ಯಾಕೆ ಹಚ್ತಾರಂಥೇಳಿ ಕೇಳಿದ್ರೆ, ಬಿಳಿ ಬಣ್ಣ ಎಲ್ಲರಿಗೂ ಗೊತ್ತಿರೋ ಹಂಗೆ ಇದೊಂದು ಪವಿತ್ರತೆ, ಶಾಂತಿ ಮತ್ತು ಶುಭತೆದ ಸಂಕೇತ ಆಗಿರ್ತೈತಿ. ನಾವು ಸಾಮಾನ್ಯವಾಗಿ ನೋಡ್ರಿ, ಮನೆ ಮುಂದೆ ರಂಗೋಲಿ ಹಾಕೋದು ವೈಟ್ ಕಲರ್ ರಂಗೋಲಿ ಹಾಕಿರ್ತೇವೆ. ಯಾಕಂದ್ರೆ ಮನೆ ಒಳಗೆ ಶಾಂತಿ ಇರಲಿ, ಪವಿತ್ರತೆ ಇರಲಿ, ಶುಭತೆ ಇರಲಿ ಅಂತ ಹೇಳಿ ಹಾಕ್ತೇವೆ. ಸೊ ಅದೇ ರೀತಿ ಕಂದು ಬಣ್ಣ ಬಂದ್ರೆ ನೋಡ್ರಿ, ನೀವು ಮಣ್ಣು ಮಣ್ಣಿನ ಕಲರ್ ಕಂದು ಕಂದು ಬಣ್ಣ ಇರ್ತೈತಿ. ಸೊ ಅದು ಏನು ಮಾಡ್ತೈತೆ ಅಂದ್ರೆ ಅದ್ರೊಳಗೆ ನ್ಯಾಚುರಲಿ ಏನಾದರೂ ಕ್ರಿಮಿಕೀಟ ಇದ್ರೆ ನಾಶ ಮಾಡುವಂಥ ಶಕ್ತಿ ಇರ್ತೈತಿ. ಆಮೇಲೆ ನೆಲದೊಳಗೆ ಏನಾದರೂ ದುಷ್ಟಶಕ್ತಿ ಇದ್ರೆ ಅದನ್ನು ಶುದ್ಧಗೊಳಿಸುವಂಥ ಶಕ್ತಿ ಅದ್ರೊಳಗೆ ಇರ್ತೈತಿ. ಸೊ ಏನಂದ್ರೆ ಈ ಬಣ್ಣ ಎಸ್ಪೆಷಲಿ ಈ ಬಿಳಿ ಬಣ್ಣ ಮತ್ತು ಕಂದು ಬಣ್ಣ ದೇವ ಶಕ್ತಿನ ಆಕರ್ಷಿಸ್ತೈತಿ ಅಂಥೇಳಿ ನಾವು ನಂಬ್ತೇವೆ. ಸೊ ಇದರಿಂದ ಏನಾಕೈತಿ, ಮನೆ ಒಳಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತೈತಿ. ನೋಡ್ರಿ, ನಾವು ಮನೆ ಸುತ್ತ ಹೆಂಗೆ ಕಲರ್ನ ಗೋಡೆಗುಂಟ ಬಿಡಾಕತ್ತೇವೆ ಅಂಥೇಳಿ. ಯೂಶ್ವಲಿ ಈ ಕಾರ್ಯನ ಹುಡುಗನ ಸೋದರ ಮಾವನೇ ಮಾಡೋದು. ಸೊ ಈ ರೀತಿ ನಾವು ಅಲ್ಲಿ ಸುತ್ತಲೂ ಹಾಕಿ ಬಂದಾದ್ಮೇಲೆ ನಮ್ಗೆ ಏನು ಮಾಡ್ತಾರಂದ್ರೆ, ಅಲ್ಲಿ ಒಂದು ಶಾವ್ಗೆ ಮಣಿ ಐತೆ ನೋಡ್ರಿ, ಅದ್ರ ಮೇಲೆ ಕುಂದ್ರಿಸಿ ತಲೆಗೆ ಕಿವಿಗೆ ಕೊಬ್ಬರಿ ಎಣ್ಣೆ ಹಾಕಿ ನೀರು ಹಾಕ್ತಾರ್ರಿ. ಸೊ ಹಾಕಿ ನಮ್ಮಿಬ್ರಿಗೂ ಹೊಸ ಬಟ್ಟೆ ಕೊಡ್ತಾರೆ.
ಅಯ್ಯೋ, ಎಲ್ಲಿ ಬಿಸಿರಿ?
ಸಾಕು.
ಕಾಲಂತ ಮುಂದೆ ಬಿಡು, ಆರಾಮ್ ಕುಂದ್ರಬೋದು ನೋಡಿ. ಕಾಲಾರ್ಧ ಹೊರಗೆ ಬಿಡು. ನನಂಗಳನ್ರಿ. ಯೋ ತಗದಾಗ ನೀವು ನೀರು ಬಿಡಿ, ಇವತ್ತೊಂದಿನ ಎಣ್ಣೆ ನೋಡ್ಲಿ.
ನಮ ಶಿವಗ ಮುತ್ತಿನ ಬಾಸಿಂಗವ, ನಮ ಶಿವಗ ಮುತ್ತಿನ ಬಾಸಿಂಗ.
ಯಾಕೆ ಹಾಕಿ ಬಿಡ್ದೆ ದಿನ ಹಾಕ್ತೀರೇನು? ಹಾಕಿ ಒಂದು ಹಾಕ್ಲ ಒಗಟ ಮಾಡಿ Rashmi.
ಮಿಸ್ಟರ್ ಮುತ್ತುರಾಜ್ ಮಲ್ಲಮ್ಮನಂತ ಮಡ್ಗಿ ಕರ್ ಮಡ್ದಿ ಕರ್ಕೊಂಡ್ ಮಲ್ಲಿಕಾರ್ಜುನ್ ಹೋಗ್ತಾನ ಸಂಗನ್ ಗೌಡ್ರ.
ಒಳಕಲ್ ಪೂಜೆ ಮತ್ತು ಅರ್ಶಿನ ಶಾಸ್ತ್ರದ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೈತಿ. ಅಲ್ಲಿವರೆಗೂ ವೇಟ್ ಮಾಡ್ರಿ. ಎಲ್ಲರೂ ಆರಾಮಿರ್ರಿ, ಖುಷಿಯಾಗಿರ್ರಿ. ಬಾಯ್.